Parade, attention. Parade, slow up. Parade, break up.
Tej Prabhu ವಾಹಿನಿಗೆ ಸ್ವಾಗತ. 79ನೇ ಸ್ವಾತಂತ್ರ್ಯ ದಿನಾಚರಣೆ ವಿಜೃಂಭಣೆಯಿಂದ, ಸಡಗರದಿಂದ ಹಾಗೂ ಅತಿ ಆತ್ಮೀಯತೆಯಿಂದ ಮತ್ತು ದೇಶಭಕ್ತಿಯಿಂದ ಸಂಕೇಶ್ವರ ಮತ್ತು ಸಂಕೇಶ್ವರದ ಸುತ್ತಮುತ್ತಲಿನಲ್ಲಿ ಅನೇಕ ಗ್ರಾಮಗಳಲ್ಲಿ ಮತ್ತು ಸಂಕೇಶ್ವರದ ಅನೇಕ ಕಡೆ ಈ ಒಂದು 79ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಿದರು. ಧ್ವಜಾರೋಹಣ, ಫೋಟೋ ಪೂಜೆ ಹಾಗೂ ರಾಷ್ಟ್ರಗೀತೆ ಮತ್ತು ಸಿಹಿ ಹಂಚಿ. ಸಂಕೇಶ್ವರ ಪಟ್ಟಣದ ಪೊಲೀಸ್ ಠಾಣೆ, ಹುಕ್ಕೇರಿ ತಾಲೂಕಾ ಮುದ್ರಣ ಸಂಘ, ಎಪಿಎಂಸಿ, ಹುಕ್ಕೇರಿ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಂಘ, ಉಪ ತಹಶೀಲ್ದಾರ್ ಕಚೇರಿ, ಪುರಸಭೆ ಸಂಕೇಶ್ವರ್ ಹಾಗೂ ಬ್ಯಾಂಕ್ಗಳ ಮುಂದೆ ಅನೇಕ ಕಡೆ ಸಂಕೇಶ್ವರದಲ್ಲಿ ಸಡಗರದಿಂದ ಸಂಭ್ರಮದಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಿದರು. ಎಲ್ಲೆಡೆ ರಂಗರಂಗೋಲಿ ಹಾಕಿ ವಿಜೃಂಭಣೆಯಿಂದ ಈ ದಿನ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಿದರು. TEJ PRABHU NEWS, Sankeshwar.